Snow Music Studio.
ಸರ್ಕಾರ ಎರಡು BJP ಒಂದು ಗ್ರೂಪು, ಆಪೋಸಿಷನ್ನು ಇದೊಂದಿದೆ. ಈಗ ನನಗೆ ಆ ಕಡೆ ಅಂತೂ ನನಗೆ ಯಾವುದೋ ಒಂದು ಸ್ಥಾನಮಾನ ಸಿಕ್ಕಿಲ್ಲ, ನನಗೆ ಗೌರವವನ್ನು ಕೊಟ್ಟಿಲ್ಲ, ನನಗೆ ಭಾಳ ನೋವು ಉಂಟು ಮಾಡಿದ್ದಾರೆ ಅವರು, ಭಾಳ ಅಂದರೆ ಭಾಳ ನೋವು. ಈಗ ಆ ನೋವು ನಿವಾರಣೆ ಆಗಬೇಕಂದ್ರೆ ಈಗ ನಾನು ಬೇರೆ ಏನಾದರೂ ಒಂದು ತೀರ್ಮಾನ ತಗೋಬೇಕಲ್ಲ, ಆ ತೀರ್ಮಾನನ ನಾನು ಈಗ ಸದ್ಯದಲ್ಲೇ ತೊಗೊತೀನಿ. ಇಷ್ಟರಲ್ಲಿ ನಾನು ಕೆಲವ್ರನ್ನ ಇನ್ನೂ ಭೇಟಿ ಮಾಡೋಕ್ಕಾಗಿಲ್ಲ. ನಾನು ನಿರಂತರವಾಗಿ ಸಂಪರ್ಕದಲ್ಲಿ ನಾನು ಎಲ್ಲರ ಹತ್ರ ಮಾತಾಡ್ತಾಯಿದ್ದೆ. ನನ್ನ ಫೋನು ಸ್ವಿಚ್ ಆಫ್ ಏನಿಲ್ಲ, ಏನಿಲ್ಲ, ಏನೋ ನನಗೇನಂತ ನಾನೇನು ತಪ್ಪು ಮಾಡಿಲ್ಲ, ಕಳ್ತನ ಮಾಡಿಲ್ಲ, ನಾನು ಮೋಸ ಆಗಿದೆ, ನನಗೆ ನ್ಯಾಯ ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ ಅಷ್ಟೇ ಹೊರತು ಅವರಲ್ಲಿ ನ್ಯಾಯ ಅಂತೂ ಸಿಕ್ಕಿಲ್ಲ. ಸಿಗೋದು ನನಗೆ ಅನುಮಾನ ಆಗಿರೋದ್ರಿಂದ ಈಗ ನಾನೇ ಯೋಚನೆ ಮಾಡ್ತಾ ಇದ್ದೀನಿ, ಮುಂದಿನ ಕ್ರಮ ಏನು ಮಾಡಬೇಕು, ಏನು.
ಅಲ್ಲ ಸರ್, ಈಗ ಆಪರೇಷನ್ ಕಮಲ ಯಾಕೆ ಫೇಲ್ಯೂರ್ ಆಯಿತು?
ಆಪರೇಷನ್ ಕಮಲ ನನಗೆ ಅಂದರೆ ನನಗೇನು ಗೊತ್ತಿಲ್ಲ ಅದೇನು ಅಂತ, ಏನು ಫೇಲ್ಯೂರು ಏನು ಅಂತ ನನಗೆ ಅದನ್ನು ಡೆಫಿನೇಷನೇ ನನಗೆ ಗೊತ್ತಿಲ್ಲ. ಸರ್ಕಾರ ಮಾಡಬೇಕು ಅಂತಿದ್ದಾರೆ BJPಯವರು ಅಂತ ಗೊತ್ತೇ ಹೊರತು ಆಪರೇಷನ್ ಕಮಲ ಅನ್ನೋದು ನನಗೇನು ಗೊತ್ತಿಲ್ಲ. ನಾನು ಯಾಕಂದರೆ ಅಧಿಕಾರಿ ಆಗಿದ್ದೆ, ಬಂದೆ, ಗೆಲ್ಲಿಸಿದ್ರು, ಜನ ಆಶೀರ್ವಾದ ಮಾಡಿದ್ರು. ಈಗ ನಂಗೆ ಬೇಜಾರು ತಂದುಕೊಟ್ರು ಕೊಲಿಷನ್ ಗೌರ್ಮೆಂಟಲ್ಲಿ. ಅದು ಮುಖ್ಯವಾಗಿ ಅದು ಹೇಳಿದ್ರು, ಟಿವಿನಲ್ಲಿ ನೋಡಿದೆ ನಾನು, ಅವರಂದರು it's not my responsibility, independent responsibility is belongs to Congress ಅಂತಂದರು. ಅದು ನಿಜಾನೇ, ಅದು ತೊಗೊಂಡಿದ್ದೆ ಕಾಂಗ್ರೆಸ್ ಕೋಟ. ಅದು 22 ಏನು ಕೊಟ್ಟರು ಮಿನಿಸ್ಟರ್ ಸೀಟು, 22ರಲ್ಲಿ 2 ನಂದೊಂದು, ಶಂಕರದೊಂದು. ಸೊ ನಂಗೆ ಚೆನ್ನಾಗಿ ಗೊತ್ತದು, ಎಲ್ಲರೂ ಅವರೇ ಹೇಳೋದು, ಲೀಡರ್ಗಳು ಹೇಳೋದು, ಏನು ನಿಮಗಪ್ಪ ಅಂತ.
ಅಲ್ಲ, ಈಗ DK Shivakumar ಅವರು ನಿಮ್ಗೆ ತುಂಬ ಆತ್ಮೀಯರು. ಅವರೇ ನಿಮಗೆ ಟಿಕೆಟ್ ಕೊಡಿಸೋ ವಿಚಾರದಲ್ಲಿ ಕೂಡ ಜವಾಬ್ದಾರಿ ತಗೊಂಡಿದ್ರು. ಅವರೇನು ನಿಮಗೆ ಹೆಲ್ಪ್ ಮಾಡಲಿಲ್ಲ?
ಅವ್ರನ್ನೇ ನಾನು ನಂಬ್ಕೊಂಡಿದ್ದು ಕೊನೆವರೆಗೂ. ಅವರು ನನಗೆ ಕರೆಕ್ಟಾಗಿ ರಿಯಾಕ್ಟ್ ಮಾಡೋದಾಗಲಿ, ನಾನು ಹೇಳೋದಾಗಲಿ, ಏನು ನಡೀತಾ ಇದೆ, ಯಾಕೆ ತಪ್ಪಿತು ಏನು, ಒಂದು ಕ್ಲಿಯರ್ ಪಿಕ್ಚರ್ ಕೊಟ್ಟಿಲ್ಲ. ನನ್ನ ಕೈಗೆ ಸಿಕ್ಕಿಲ್ಲ ಅವರು. ಆಮೇಲೆ ನಾನು ಲೀಡರ್ನೆಲ್ಲ, ಕಾಂಗ್ರೆಸ್ ಲೀಡರ್ಗಳನ್ನೆಲ್ಲನೂ ಮೀಟ್ ಮಾಡಿದೆ. ದಿನೇಶ್ ಗುಂಡೂರಾವ್, ಸಿದ್ದರಾಮಯ್ಯ, ಪರಮೇಶ್ವರು, ವೇಣುಗೋಪಾಲು, ಎಲ್ಲರೂ ಒಂದೇ ಹೇಳಿದ್ರು, you will given first preference, your name is cleared in the Venugopal name cleared in the list, first name to clear from the high command ಅಂದರು ಇಂಗ್ಲೀಷಲ್ಲಿ. ಹೌದಾ ಸರ್ ಅಂತ. ಎಲ್ಲಿ ಲಾಸ್ಟು ಇಲ್ಲ, least preference is given to me and they deleted my name, and they never bother to call me and to accommodate in some other organisation as a chairman. Being a retired state officer, I no respect and recognition. ನಾನೇನು ಮಾಡಲಿ ಹೇಳಿ?
Sir ಈಗ ಕಾಂಗ್ರೆಸ್ಸಲ್ಲಿ ಇದ್ದೀರಾ ಅಥವಾ ಇಲ್ವಾ ನೀವು ಅಂತ ಬೆಂಬಲ ಕೊಟ್ಟು ವಾಪಸ್ ತಗೊಂಡಿದ್ದೀರಾ?
ಆ ಬೆಂಬಲ ವಾಪಸ್.
ಅಲ್ಲ, ಇವಾಗ ನಿಮ್ಮ ನಿಲುವೇನಂದ್ರೆ, ಇವಾಗ ನೀವು ಹೇಳ್ತಾ ಇದ್ದೀರಿ ಕ್ಷೇತ್ರ ಜನತೆ ಮಾತಾಡಬೇಕು ಅಂತ, ನೀವು ಆಲ್ರೆಡಿ ತಗೊಂಡ್ಬಿಟ್ಟಿದ್ದೀರಿ, ಡಿಸಿಷನ್ ತಗೊಂಡ್ಬಿಟ್ಟಿದ್ದೀರಲ್ಲ, ನಾನು ವಾಪಸ್ ತಗೊಂಡಿದ್ದೀನಿ, ಬೆಂಬಲ ಕೊಡ್ತಾ ಇಲ್ಲ ಅಂತ. ಸೊ ಇವಾಗ ಅದೇ ನಿರ್ಧಾರದಲ್ಲಿ ಇರ್ತೀರಾ ಅಥವಾ ಬೇರೆ ಮತ್ತೆ ಏನಾದ್ರು ಮಾಡ್ತೀರಾ?
ಅದೇ ಪ್ರಶ್ನೆ ಈಗ. ಅದು ಇನ್ನೂ 2 ದಿವಸ ಕಾದು ನೋಡಬೇಕು, ನಾನು ಏನು ಮಾಡ್ತೀನಿ ಅನ್ನೋದನ್ನ ನೀವು ಕಾದು ನೋಡಬೇಕಾಗಿದೆ. ನಿಮ್ಮನ್ನೆಲ್ಲಿ ಬಿಟ್ಟು ಹೋಗಲ್ಲ ನಾನು. ಈಗ ನನಗೆಲ್ಲ ನಿರಂತರವಾಗಿ ನಾನು TV channel ಮಾತಾಡ್ತೇನೆ, ನನಗೆ ಅಲ್ಲಿ
ಅಲ್ಲ ಸರ್, ಈಗ
ಅಲ್ಲ ಸರ್, ನಿಲುವೇನು
ಆಸ್ಪದ ಸಿಕ್ಕಿಲ್ಲ.
ಅಲ್ಲ,
ಸರ್, ಈಗ ನಿಮ್ಮ ನಿಲುವು ಗೊತ್ತಾಗ್ತದೆ. ಯಡಿಯೂರಪ್ಪನವರು ನಮ್ಮ ಸಂಖ್ಯೆ ಇವಾಗ 106 ಆಗಿದೆ ಅಂತ, 104 ಇದ್ದಿದ್ದು ನೀವಿಬ್ರು ಆಚೆ ಬಂದಿದ್ದಂಗೆ 106 ಆಗಿದೆ ಅಂತಾರೆ. ಇತ್ತ ಕಡೆ ಕಾಂಗ್ರೆಸ್ ಕೂಡ ಅವ್ರು ಮತ್ತೆ ಬಂದರೆ ನಾವು ಅವ್ರಿಗೆ ಒಳ್ಳೆ ಸ್ಥಾನಮಾನ ಕೊಡ್ತೀವಿ ಅಂತ ಆಫರ್ ಕೊಟ್ಟಿದ್ದಾರೆ. ನಿಮ್ಮ ನಿಲುವು ಇವಾಗ ಸದ್ಯಕ್ಕೆ ಗೊತ್ತಾಗ್ತದೆ.
ಈಗ ಆಫರ್ ಕೊಟ್ಟಿದ್ದಾರೆ, ನಿಮ್ಗೆ ಹೇಳಿದಾರಲ್ಲ, ಈಗ ನಮ್ಮ ಹತ್ರ ಇನ್ನೂ ಆಫರ್ ಮಾತಾಡಿ ಅವರು ನೂರಾರು ಅಂತ ಹಾಕೊಂಡಿದ್ದಾರೆ. ಯಾಕಂದ್ರೆ ಅಲ್ಲಿ ನಾವು ವಿತ್ಡ್ರಾ ಮಾಡಿದ ತಕ್ಷಣ it understood ಅಷ್ಟೇ, ಇಬ್ಬರು ನಮ್ಮ ಕಡೆ ಬರ್ತಾರೆ, ಇನ್ನೆಲ್ಲಿ ಹೋಗ್ತಾರೆ, ತ್ರಿಶಂಕು ಸ್ಥಳದಲ್ಲಿ ಇರ್ತಾರ, ನಾವು ದಡ್ರಲ್ಲ ಅಂತ ಅವ್ರಿಗೂ ಗೊತ್ತು, ಹಂಗಾಗಿ ನಮ್ಮ ಕಡೆನೇ ಬರ್ತಾರೆ ಅಂತ ಯಡಿಯೂರಪ್ಪನವರು ಹೇಳಿರ್ಬೋದು.
ಆಫರ್ ಓಕೆ ಆಯ್ತು ಕಾಂಗ್ರೆಸ್
ಸಂತೋಷ. ಅವರು ನೀವು ಹೇಳ್ದಂಗೆ ಕರೆಸಿ ಗೌರವವಾಗಿ ನಮ್ಮನ್ನು ನಡ್ಕೊಂಡ್ರೆ ನಾವು ಅದನ್ನ ಯೋಚನೆ ಮಾಡಿ ನಮ್ಮ ಜನಗಳನ್ನ ಸಂಪರ್ಕ ಮಾಡಿ ನಾನು ಹೇಳ್ದಲ್ಲ ಮೀಟಿಂಗ್ನ ತೀರ್ಮಾನ ಮಾಡ್ತೀವಿ, ಜನಗಳಿಗೆ ಅನುಕೂಲ ಮಾಡ್ತೀವಿ, ಏನೇನು ಸಾಧ್ಯ ಅನ್ನೋ ಅಭಿವೃದ್ಧಿ ಕಾರ್ಯಗಳೆಲ್ಲ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಅಂದರೆ ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲ ಕೊಡ್ತೀರಿ?
ಸೂಕ್ತ ಸ್ಥಾನಮಾನ ಕೊಟ್ಟರೆ ಬೆಂಬಲ ಕೊಡ್ತೀರಾ ಸರ್?
ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ
ಯಾವ್ದಕ್ಕೆ ಅದಕ್ಕ ಅವ್ರ ಮೇಲೆ ನಂಬಿಕೆ ಇಲ್ವಲ್ಲ, ನಾನು ಹೆಂಗೆ ನನ್ನ ನಂಬಿಕೆ ಹೊರ್ಟೋಗಿದೆ.
ಸಮ್ಮಿಶ್ರ ಸರ್ಕಾರ ಅಲ್ಲ, ಆಫರ್ ಕೊಟ್ಟರೆ
ಆಫರ್ ಕೊಟ್ಟರೆ
ಕೊಡ್ತಾನೆ ಇದ್ದಾರೆ, ಈಗ ಅದು ಯೋಚನೆ ಮಾಡ್ತಾ ಕೊಡ್ತಾನೆ ಇದ್ದಾರೆ ಬನ್ನಿ ಅಂತ.
BJP government BJP ಅಲ್ಲ ಸರ್, ಈಗ
ಎಷ್ಟು ಸರಿ ಚೆಕ್ ಮಾಡೋದು ಹೇಳಪ್ಪ. ಈಗ ನಾನು ಹೇಳ್ತಾ ಸೀಕ್ವೆನ್ಸಲ್ಲಿ ಹೇಳಿದೆ ನಾನು, ಇವರು ಏನು ಮಾಡಿದ್ರು ಕಾಂಗ್ರೆಸ್ನವರು ಅಂತ. ಈಗ ಮತ್ತೆ ನಂಬಿಕೆ ಬರ್ಬೇಕಂದ್ರೆ ಅದು ಭಾಳ ಕಷ್ಟ ಇದೆ, ಅದನ್ನು ಯೋಚನೆ ಮಾಡ್ಬೇಕು ನಾವು.
ಆ ಜವಾಬ್ದಾರಿ ಹೊತ್ಕೋತಾ ಇರೋದು ಕಾಂಗ್ರೆಸ್ನವರು ಸರ್.
ಹ್ಞೂ
ಜಿಲ್ಲಾಧ್ಯಕ್ಷ ಇರ್ಬೋದು, ಹೈಕಮಾಂಡ್ ಜೊತೆಗೆ ಮಾತಾಡಿ ಅವರು ಮೊನ್ನೆ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಿದ್ರು.
ಹ್ಞೂ
ಇದೇ MULBAGAL ಲ್ಲಿ ಇದೇ ಕಾರ್ಯಕರ್ತರನ್ನ ಹಾಕೊಂಡು ನಿಮ್ಮ ವಿರುದ್ಧನೇ ಪ್ರತಿಭಟನೆ ಮಾಡಿದ್ರು, ನಿಮ್ಮ ಪ್ರತಿಕೃತಿ ದಹಿಸಿದ್ರು.
ಹ್ಞೂ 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 ಹ್ಞೂ
ಇದೆಲ್ಲ ಮಾಡಿ ಅವ್ರು ಮತ್ತೆ ಎಲ್ಲ ಪ್ರತಿಭಟನೆ ಮಾಡಿ ನಿಮ್ಮ ವಿರುದ್ಧ ಘೋಷಣೆಗೆಲ್ಲ ಕೂಗಾದ್ಮೇಲೆ ಹೇಳ್ತಾ ಇದ್ದಾರೆ, ಅವ್ರು ಬಂದರೆ ಈಗಲೂ ಕೂಡ ಬಂದರೆ ಕೂಡ ನಾವು ಒಳ್ಳೆ ಸ್ಥಾನಮಾನ ಕೊಡ್ತೀವಿ.
ಅದಕ್ಕೊಂದು ಹೇಳ್ತೀನಿ ಕೇಳಿ, ಎಲೆಕ್ಷನ್ನು ನಾನು 7 ದಿವಸ ಇದ್ದಾಗೆ ನಾನು ಎಲೆಕ್ಷನ್ ಅಲ್ವಾ ಶುರು ಮಾಡಿ ಕ್ಯಾನ್ವಾಸು. 3 ದಿವಸದ ಮೊದಲು ಯಾವುದೋ ಒಂದು ಲೆಟ್ರ್ ಬಂತು ಕಾಂಗ್ರೆಸ್ ಆಫೀಸಿಂದ, ಅದು ಒತ್ತಾಯದ ಮೇಲೆ ನಾವು ಇದಕ್ಕೆ ತಹಸೀಲ್ದಾರ್ಗೆ ಕೊಟ್ಟಾಗ ತಹಸೀಲ್ದಾರ್ ಲೆಟ್ರನ್ನ ಬಿಸಾಕ್ಬಿಟ್ರು. ಏಯ್ ಯಾವ ಕಾಂಗ್ರೆಸ್ ಇಂಡಿಪೆಂಡೆಂಟ್ ಟೈಪಿಂಗ್ ಮಿಷಿನಿಂದ ಅದೇನಾದರೂ ಕಾಂಗ್ರೆಸ್ ಫ್ಲಾಗ್ ಹಾಕ್ಕೊಂಡು ಕಾಂಗ್ರೆಸ್ ಬಾವುಟ ಇಟ್ಕೊಂಡು ಕಾಂಗ್ರೆಸ್ ಸಿಂಬಲ್ ಮೇಲೆ ನೀವೇನಾದ್ರು ಪ್ರಚಾರ ಮಾಡಿದ್ರೆ ಎಲ್ಲ ಸೀಸ್ ಮಾಡ್ಬಿಡ್ತೀನಿ ಅಂದರು.
ನಾನೇ ಮಾಡೋದು.
ಅವತ್ತು ಸುಮಾರು ನಾವು ಹೊರಗಡೆ ತೆಗೆದಿಲ್ಲ, ಬಂದಿತ್ತೆಲ್ಲ ಅಲ್ಲೇ ಇದ್ಬಿಡ್ತು ಮಟೀರಿಯಲ್ ಸುಮಾರು. ನಾವು ಹಂಗೇನೆ ಮಾಡಿದ್ವಿ, ಏನು ಮಾಡಿದ್ವಿ, ಟೈಪಿಂಗ್ ಮಿಷಿನೇ ಇಟ್ಕೊಂಡು ಶುರು ಮಾಡಿಬಿಟ್ವಿ. ಎದುರಿಸ್ಬಿಟ್ರು ನಮ್ಮ ತಹಸೀಲ್ದಾರರು. ಇನ್ನೆಲ್ಲಿ ಸಪೋರ್ಟ್ ಬಂತು? ಆವಾಗ ನಮ್ಮ ಮಂಜಣ್ಣವರು ಯೋಚನೆ ಮಾಡಿದ್ರು, ನಾನಿದ್ದೀನಿ ಬಿಡಿ ಸರ್ ಅಂತ. ನಮ್ಮ ಕೈ ಬಿಟ್ಟಿಲ್ಲ ಅವರು. ಜನಗಳು ಅಷ್ಟೇ, ಅವ್ರಿಗೇನೋ ಒಂದು ಬೇಕಲ್ಲ ಒಳ್ಳೆ ಒಬ್ಬ ಕ್ಯಾಂಡಿಡೇಟ್ ಅಂತ, ಆ ಇದರಲ್ಲಿ ನಾನು ಸೆಲೆಕ್ಟ್ ಮಾಡೋದು ಹೊರತು ಈ ನೀವು ಹೇಳ್ದಂಗೆ ನಾನು ಕಾಂಗ್ರೆಸ್ ಬಾವುಟ ಆಗಲಿ, ನಾನು ಹೇಳಿದ್ನಲ್ಲ, ಅವರು ನನಗೆ ಸೀಸ್ ಮಾಡ್ತೀನಿ ಅಂತ ತಹಸೀಲ್ದಾರ್ ನಮಗೊಂದು ಸ್ವಲ್ಪ ಭಯ ಹುಟ್ಟಿಸ್ಬಿಟ್ರು. ಏನು ಮಾಡೋದು ಅಂತಂದು ಈ ಥರ ತೀರ್ಮಾನ ಮಾಡಿ ನಾವು ಹಂಗೆ ಟೈಪಿಂಗ್ ಮಿಷಿನ್ ಅಂದ್ಕೊಂಡೇ ಹೋಗಿ ನಾವು ಮಾಡಿದ್ವಿ.
ಬಿಜೆಪಿಯವ್ರ ಹತ್ರ 5 ಕೋಟಿ ರೂಪಾಯಿ ದುಡ್ಡು ತೊಗೊಂಡು ನೀವು ಅವ್ರ ಕಡೆ ಹೋಗಿದ್ದೀರಾ ಅಂತ ಒಂದು ಮಾತು. ಅಂದರೆ ಅವ್ರು ಪ್ರತಿಭಟನೆ ಮಾಡಿದ್ ಕೂಡ ಇವ್ರು ನಮ್ಮನ್ನ ಜನಗಳಿಗೆ ಮರ್ಯಾದೆ ಕೊಡದೆ ಅವ್ರನ್ನ ಅವ್ರು ಮಾರ್ಕೊಂಬಿಟ್ರು ಅಂತ ಮಾತಾಡಿದ್ರು. ನಿಜನಾ?
ಇದು ನಂದಲ್ಲ, ಕಾಂಗ್ರೆಸ್ ಅಂತ ಹೇಳ್ತಾ ಇರೋದು. ಈಗ ನಂದು ಏನು ಹೇಳ್ತಾ ಇದ್ದೀರಿ, ನಾವು ದೇವ್ರು ಚೆನ್ನಾಗಿಟ್ಟಿದ್ದಾನೆ, ನಾವು ಚೆನ್ನಾಗಿದ್ದೀವಿ, ನಮಗೇನು ಕೊರತೆ ಇಲ್ಲ, ನಮಗೆ ಮನೆ ಮಠ ಇದೆ, ಮೂರೊತ್ತು ಊಟಕ್ಕೆಲ್ಲ ಇದೆ, ಏನು ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು. ಏನೋ 5 ಕೋಟಿ ಕಡಿಮೆ, ಇನ್ನೂ ಕೆಲವರಿಗೆಲ್ಲ ಇವು 50 ಅಂತ ಹೇಳಿದ್ದಾರೆ ಎಲ್ಲ ಒಂದು ಕಡೆ, ಆ ಕೋಟಿ ಅಂತ 50 ಕೋಟಿ ಅಂತ.
50 ಕೋಟಿ, 50 ಕೋಟಿ.
ಈ ನೋಡಿ ನಾಲಿಗೆ ಎಲುಬಿಲ್ಲ, ಇಂಥ ಟೈಮಲ್ಲಿ ಯಾರು ಬೇಕಾದ್ರೂ ಮಾಡ್ಬೋದು. ಅದೇ ನಾಗೇಶ್ ಅನ್ಯಾಯ ಆದಾಗ ಈ ಥರ ಯಾರಾದ್ರು ನಿಮ್ಮ ಕಾಮೆಂಟ್ ಮಾಡಿದಾರ? 5 ಕೋಟಿ ಬಿಟ್ಬಿಡಿ, ನಾಗೇಶ್ ತೊಂದರೆ ಆದಂದಾಗ ಈಗ ಮಾತಾಡೋದಲ್ಲ, ಆ ನಾಲಿಗೆಗಳು ಮಾತಾಡಲ್ವಾ? ಇಲ್ಲ.
ಅಲ್ಲ ಸರ್,
ಅದು ಅದು ಆ ಕಾಮೆಂಟ್ ಎಲ್ಲ ಅದೆಲ್ಲ ಇಗ್ನೋರ್ ಆಗ್ಬೋದು.
ಅಲ್ಲ ಸರ್, ಈಗ
ಅಲ್ಲ ಸರ್, ನಮಗೂ ಅದೇ ಬೇಜಾರು ಸರ್. ನೀವೇನೋ ಬೆಂಬಲ ವಾಪಸ್ ಪಡೆದ್ರಿ ಅಂತ ಪ್ರತಿಭಟನೆ ಮಾಡಿದ್ರು, ನಿಮ್ಗೆ ಯಾವುದೋ ಒಂದು ಸ್ಥಾನಮಾನ ಸಿಕ್ಕಲಿ ಅಂತ ಪ್ರತಿಭಟನೆ ಮಾಡಿದ್ದಾರೆ ಸರ್ ಕಾಂಗ್ರೆಸ್.
ಅದೇ ನಾನು ಹೇಳೋದು ಸ್ವಾಮಿ, 5 ಕೋಟಿ ಬೇಡ, ಪುಕ್ಷಟೆಗೆ ನಾನು ಚೇರ್ಮನ್ ಮಾಡಿದ್ರೆ ನಾನು ದುಡ್ಡು ಕೇಳಿದ್ನ ಇವ್ರನ್ನ? ದುಡ್ಡುಗಾದ್ರೂ ಹೋಗ್ತೀವ? ನಾನು ಕಾರಣ ಗೊತ್ತಿದೆ ಯಾಕೆ ಸಪೋರ್ಟ್ ಈ ಥರ ಮಾಡೋದು ಅಂತ. ಅವ್ರು ಹೇಳಿದ್ರೆ ಕೆಲಸ ಬರ್ದವ್ರು ಯಾರೋ ನಾಡಿಗಳು ಮಾತಾಡ್ತಾರೆ, ಕೆಲಸ ಬರ್ದು ನಾಟ ಅಲ್ಲ.
ಸರ್
ಬುದ್ಧಿವಂತರು ಎಜುಕೇಟೆಡ್ ಮಾತಾಡೋ ಮಾತಲ್ಲ ಅದು. ಆದರೆ ಇದೇ ಕಾಂಗ್ರೆಸ್ನವ್ರಿಗೆ ಇವರು ಹೇಳ್ತಾರಲ್ಲ, ಅವ್ರು ಯಾಕೆ ಹೇಳಿ ನಾಗೇಶ್ ಸ್ಥಾನಮಾನ ಕೊಡಿಸ್ಬೋದಾಗಿತ್ತು? ನನ್ನ ಇದು ತೊಗೊಂಡ್ಮೇಲೆ, ಸಪೋರ್ಟ್ ತೊಗೊಂಡ್ಮೇಲೆ ತೊಗೊಂಡು ಅವರು ಎಷ್ಟು ನೀಟಾಗಿ ಸರ್ಕಾರ ಫಾರ್ಮ್ ಮಾಡಿ ಮಿನಿಸ್ಟರ್ಸ್ ಆದರು, ಎಲ್ಲ ಆದರು, ಫಾರ್ಮೇಷನ್ ಆಯಿತು, ಚೆನ್ನಾಗಿ ನಡೀತಾನೆ ಇತ್ತು. ನಮ್ಮನ್ನು ಯಾವ ಇಗ್ನೋರ್ ಮಾಡಿದ್ರು ಅವಾಗ ನಾವು ಈ ಥರ ಮಾಡಿ ಕೂತಿದ್ವಿ.
ಸರಿ
ಈಗಿನ ಪರಿಸ್ಥಿತಿ ನಾವೆಲ್ಲ ಕಾರಣ, ಅವರೇ ಕಾರಣ, ನಾವೆಲ್ಲ ಕಾರಣ, ಅವರೇ ಕಾರಣ.
ಸರ್, ಈಗ ಅಲ್ಲ ಸರ್, ಈಗ ಬ್ಲ್ಯಾಕ್ ಮೇಲ್ ಎಲ್ಲ ಮಾಡ್ತಾ ಇದ್ದೀರಾ ನೀವು ಅಂತ?
ಅಲ್ಲ ನೀವು
ಇವಾಗ ಬ್ಲ್ಯಾಕ್ ಮೇಲ್ ಎಲ್ಲ ಮಾಡ್ತಾ ಇದ್ದೀರಾ ನೀವು?
ನಾವು ಬ್ಲ್ಯಾಕ್ ಮೇಲ್ಗೆಲ್ಲ ಅವರು ಸೊಪ್ಪು ಹಾಕಿದ್ರಿ, ಅವರು ಗೋಲಿ ಮಾರು ಅಂತಾರೆ ಅಂಥವ್ರು ಅವರು.
ಮತ್ತೆ ನಿಮ್ಮ ನಿಲುವೆಲ್ಲ ಹೇಳಿ ಸರ್. ಈಗ ಅಟ್ಲೀಸ್ಟ್
ನಾನು
ಹಂಗಲ್ಲ ಈಗ
ಇವಾಗ ಅಲ್ಲ ಸರ್, ಗೋಡೆ ಮೇಲೆ ದೀಪ ಇಟ್ಟಂಗೆ ಕಾಂಗ್ರೆಸ್ ಅಲ್ಲ ಅಂತೀರಿ, ಬಿಜೆಪಿ ಹೋಗ್ತಾ ಅದು ಅಲ್ಲ ಅಂತೀರಿ.
ನಿಲುವು ನೋಡಿ ಇವರೇ, ಹೇಳ ನನ್ನ ನಿಲುವು ಇದೆ, ನಾನು ರಿಪೀಟ್ ಮಾಡಲ್ಲ.
ಸೊ ನಿಲುವು ತಗೊಳ್ಳಿ ಯಾವ್ದಾದ್ರು ಒಂದು.
ನನಗೆ 8 ತಿಂಗಳು ಕಾಂಗ್ರೆಸ್ನ ಕಾಯಿಸಿದ್ರು, ನೋಡ್ತೀನಿ ಮಾಡ್ತೀನಿ ಅಂತ. ನನಗೂ ಒಂದು 8 ಸಲ ತಿಂಗಳು ಟೈಮ್ ಕೊಡಿ, ನಾನು ನಿರ್ಧಾರ ಹೇಳ್ತೀನಿ. ಯಾಕೆ ಕಾಂಗ್ರೆಸ್ನವ್ರು ಅಷ್ಟು ಅವ್ರನ್ನ ಕೇಳಬೇಕು ಈ ಪ್ರಶ್ನೆ. ನೀವು 8 ತಿಂಗಳು ಹೇಳ್ಕೊಂಡು ಯಾಕೆ ಮಾಡಿಲ್ಲ ಅಂತ ನೀವು ಕೇಳಿಲ್ಲ. ನನ್ನ ನಿಮ್ಮ ನಿರ್ಧಾರ ಏನು ಅಂತೀರ, ಅವ್ರ ನಿರ್ಧಾರ ಏನು? ನನ್ನ ಕೈ ಬಿಟ್ಬಿಟ್ರು. ಮುಂದೆ ನಿರ್ಧಾರ ಏನು ಈಗ ಹೇಳ್ತಾರೆ. 8 ತಿಂಗಳಿಂದ ಯಾಕೆ ನಿರ್ಧಾರ ಹೇಳಿಲ್ಲ, ನನ್ನ ಯಾಕೆ ಹಿಂಗೆ ಬಿಟ್ಟರು? ಹಂಗಾಗಿ ಈಗ ನಾನು 8 ತಿಂಗಳು ಹೆಂಗೆ ಕಾಯಿಸ್ಕೊಂಬಂದ್ರು ಹಂಗೆ ನಾನು ನಿರ್ಧಾರಕ್ಕೆ ನೀವು ಕಾಯಿರಿ ಸ್ವಲ್ಪ. ನಾನು ಬೇಜಾರು ಮಾಡ್ಕೊಂಡು ನೀವು ಹೇಳೋದು ಮಾತು ಕೇಳಿ.
ಅಲ್ಲ ಬೇಜಾರಲ್ಲ,
ನಮ್ಗೇನು ಬೇಜಾರಿಲ್ಲ ಸರ್.
ನಮ್ಮ ಮೀಡಿಯಾ ಹತ್ರ ನಾವು ಜಾಸ್ತಿ ಆರ್ಗ್ಯೂ ಮಾಡಬಾರ್ದು ಅಲ್ಲ, ಅರ್ಥ ಮಾಡ್ಕೊಳ್ಳಿ.
ಅಲ್ಲ, ನಾವೇನು ಕಾಂಗ್ರೆಸ್ ಅವರಲ್ಲ, ನಾವೇನು ಬಿಜೆಪಿ ಅವರಲ್ಲ. ಅಲ್ಲ, ನೀವು ವಾಪಸ್ ತಗೊಂಡಿದ್ದೀರಲ್ಲ, ಅಟ್ಲೀಸ್ಟ್ ನಿಮ್ದು ಬೇಸಿಕ್ ಸ್ಟ್ಯಾಂಡ್ ಇರ್ಬೇಕಲ್ಲ ನಿಮ್ದು.
ನೀವು ನನ್ನ ಬಗ್ಗೆ ಎಲ್ಲರೂ ನೀವು ನನ್ನ ಬಗ್ಗೆ ಸಿಂಪತಿ ಇದೆ, ನನ್ನ ಮೀಡಿಯಾದವ್ರು ನನ್ನ ಬಗ್ಗೆ ಸಿಂಪತಿ ಇದೆ ಅನ್ಕೊಂಡಿದ್ದೀನಿ.
ಅಲ್ಲ, ಬೇಸಿಕ್ ಸ್ಟ್ಯಾಂಡ್ ಇರ್ಬೇಕಲ್ಲ ಸರ್ ನಿಮ್ದು.
ಸುಮಾರು ಟಿವಿನಲ್ಲಿ ನನ್ನ ಪಾರಾಗಿ ಮಾತಾಡಿದ್ದು ನಾನು ನೋಡಿದ್ದೀನಿ.
ಅಲ್ಲ ಖಂಡಿತ ಇದೆ ಸರ್.
ಯಾಕಂದ್ರೆ ಗೊತ್ತಿದೆ ರಿಯಾಲಿಟಿ ಏನೋ, ಎಷ್ಟು ತೊಂದರೆ ಆಯ್ತು ನಾಗೇಶ್ ಅವ್ರಿಗೆ, ಎಷ್ಟು ಮೋಸ ಮಾಡಿದ್ರು ಅವ್ರು ಉಪಯೋಗಿಸ್ಕೊಂಡು. ಯೂಸ್ ಅಂಡ್ ಥ್ರೋ ನಾಗೇಶ್ ಅಂದರೆ ಯೂಸ್ ಅಂಡ್ ಥ್ರೋ, ಚಿಪ್ಪೆ ಥರ ಎಸ್ಬಿಟ್ರು.
ಸರ್, ಈಗ ಸಿಂಪಲ್ ಆಗಿ ಈಗ ವಾಪಸ್ ತಗೊಂಡ್ರಿಂದ ನಿಮ್ಗೇನು ಅನುಕೂಲ ಆಯಿತು?
ನನ್ನ ಮನಸ್ಸು ಸಮಾಧಾನ ಆಯಿತು, ನಿರಾಳ ಆಯಿತು. ಟೆನ್ಷನ್ ಇತ್ತು ಅವಾಗ. ಈಗ ಆರಾಮ ಮಲ್ಗ್ತಾ ಇದ್ದೀನಿ, ಆ ಸವಾಸ ಬೇಡಪ್ಪ, ಆರಾಮಾಗಿದ್ದೀನಿ. ನನ್ನ ಪಾಡಿಗೆ ನನ್ನ MLA independent ಕೆಲಸ ಮಾಡ್ಕೊಂಡಿದ್ದೀನಿ, ಬರೋ ಅಂದಾದ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಅಲ್ಲ, ಈಗ ಅನುದಾನಗಳು ಕಡಿಮೆ ಆಗುತ್ತಲ್ಲ, ಈಗ ಇರೋ ಗೌರ್ಮೆಂಟ್ ಜೊತೆ ನೀವಿಲ್ಲ ಅಂತ ಅಂದ್ರೆ.
ಕಡಿಮೆ ಆಯಿತಾ? ಕಡಿಮೆ ಮಾಡ್ತಾರಾ? ಅದು ಹೆಂಗೆ ಮಾಡ್ತಾರೆ ನೋಡ್ತೀನಿ. ನಾನು ಒಬ್ಬ ಎಜುಕೇಟೆಡ್, ನಾನು ಹೆಬ್ಬೆಟ್ಟಲ್ಲ, LTM ಅಲ್ಲ, ನನಗೆ ಗೊತ್ತಿದೆ ಸಂವಿಧಾನ ಏನು ಅಂತ. ಏನಕ್ಕೆ ಸಂವಿಧಾನ ಇದೆ, ಏನಕ್ಕೆ ಸೆಷನ್ ಇರೋದು ಅಲ್ಲಿ ಬಿಡ್ತೀನ ನಾನು ಮಾತಾಡಲ್ವಾ? ನನಗೆ ಹೇಳ್ಕೊಡ್ಬೇಕಾ? ಇಲ್ಲ ನಾನು MLA ಆಗ್ತಾ ಇಲ್ಲ, ಅಷ್ಟೆಲ್ಲ ನನಗೆ ಇರೋದ್ರಿಂದ ತಾಕತ್ತಿದೆ ಅಂತಲೇ ನಾನು MLA ಆಗಿರೋದು. ಇಲ್ಲ ನಾನು ಫೀಲ್ಡ್ಗೆ ಹೇಳ್ತಾ ಇಲ್ಲ, ರಿಟೈರ್ಮೆಂಟ್ ಆರಾಮ ಇರ್ತಾ ಇದ್ದೆ. ರಿಟೈರ್ಮೆಂಟ್ ಯಾಕೆ ಬರಬೇಕು? ಜನಗಳು ಏನೋ ಮೋಸ ಆದರೆ ನಾನು ಬಿಡ್ತೀನಾ? ಎಂತೆಂಥವ್ರು ಅಲ್ಲಿ ಹೋರಾಟ ಮಾಡಿ ಅನುದಾನ ತೊಗೊಂಬರ್ತಾರೆ, ಇನ್ನು ನಾನು ತರಲ್ಲ ಅಂತಂದೇನಪ್ಪ.
ಹಂಗಾದ್ರೆ ನಿಮಗೆ ಸಚಿವ ಸ್ಥಾನನೇ ಬೇಕಾಗಿಲ್ಲ ಸರ್, ಶಾಸಕರಾಗಿ ಕೂಡ ಕ್ಷೇತ್ರದ ಅಭಿವೃದ್ಧಿ ಮಾಡ್ಬೋದಲ್ಲ.
ಆಯ್ತಪ್ಪ, ನಿಮ್ಮ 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 ಮನಸ್ಸಲ್ಲಿ ಹಂಗೆ ಇದ್ರೆ ಊರು ಮನೆ ದೇವರು ಅದು ನಾನು ಹಣೆಯಲ್ಲಿ ಬರ್ದಿದ್ರೆ ಯಾರು ತಪ್ಸೋಕ್ಕಾಗಲ್ಲ. ನಾನು MLAಗೆ ಇರ್ತೀನಿ, ಅದು ಸಂತೋಷ. ನಾನು ದುರಾಸೆ ಪಟ್ಟವನ್ನೆಲ್ಲ ಇಲ್ಲ. ಕೆಲವು ಎರಡೆರಡು ಫೋಟೋಗಳು ಬೇಕು ಇಟ್ಕೊಳ್ಳಿ, ನನಗೇನು ಬೇಡ. ದೇವರೆಲ್ಲ ಹಣೆಯಲ್ಲಿ ಬರ್ದಿದ್ರೆ ಏನಾದ್ರು ಮುಂದಿನ ದೇವ್ರು ಬಿಟ್ಟಿದ್ದು. ನಮ್ಮ ಕೈಲಿಂದ ನೀವು ಹೇಳಿದ್ರು ಇಲ್ಲ, ನನ್ನ ಕೈಯಲ್ಲೂ ಇಲ್ಲ.
ಆದರೆ ಸರ್, ನಮ್ಮ ಜಿಲ್ಲೆಯವರು ಯಾರಾದ್ರು ಒಬ್ರು ನಮ್ಮ ಜಿಲ್ಲೆಯವರು ಸಚಿವರಾದರೆ ನಮಗೂ ಖುಷಿನೇ ಸರ್.
ನಾವು ಹಣೆ ಬರನ್ನು ಬದಲಾಯಿಸೋಕ್ಕೂ ಯಾರ ಕೈಲಾಗಲ್ಲ.
ಕೇಳಿದ್ವಿ ಸರ್.
ಸಂತೋಷ,
ಸ್ವಾಭಿಮಾನಕ್ಕಾಗಿ ಬಂದಿದ್ದಾರೆ.
ಹಾಂ
I welcome. ನಿಮ್ಮ
ಸರ್, ಈಗ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಂತೇಳಿ ನಾವು ಓಟ್ ಹಾಕಿದ್ವಿ, ಅವರು ಕಾಂಗ್ರೆಸ್ ಅಭ್ಯರ್ಥಿ ಅಂತ ಅಂದ್ಕೊಂಡು ಹಾಕಿದ್ವಿ. ಆದರೆ ನಮ್ಮನ್ನು ಯಾರನ್ನೂ ಕೇಳದೆ ಅವರು ಬೆಂಬಲ ವಾಪಸ್ ತಗೊಂಡಿದ್ದಾರೆ ಅಂತೇಳಿ ಕೆಲವರು ಮತ ಹಾಕಿರೋರು ಮಾತಾಡ್ತಾ ಇದ್ದಾರೆ.
ನೀವು ಹಂಗೆ ಹೇಳಿದ್ರೆ ಇನ್ನೂ ಏನೋ ಹೇಳ್ತಾರೆ, ಅದಕ್ಕೆ ನಮ್ಗೆ ತಂದಿಟ್ಬಿಡ್ತಾರೆ ಮೀಡಿಯಾಗೆ. ನಮಗೆ ಬೇಡ, ನಾನು ಹೇಳಿದ್ ಕೇಳಿ, ನಾನು ಹೇಳಿದ ಸತ್ಯ. ಬೇರೆಯವ್ರು ಹೇಳಿದ್ದು ಅವ್ರಿಗೆ ದುಡ್ಡು ಕೊಡ್ಬೇಕು, ಕಾಸು ಕೊಡ್ಬೇಕು ಹೇಳೋದಕ್ಕೆ. ಪುಕ್ಸಟ್ಟೆ ಡೈಲಾಗ್ಸ್ ಅವ್ರು ಕೇಳಬೇಡಿ. ಸೀರಿಯಸ್ ಆಗಿ ಯಾರೂ ಮಾತಾಡಲ್ಲ. ನಾನು ನೋಡಿದ್ದೀನಿ ಜನಗಳನ್ನ ಇಲ್ಲಿ ಹೆಂಗೆ ಅಂತ. ಸ್ಟ್ಯಾಂಡರ್ಡ್ ಆಗಿರ್ಬೇಕು, ಸ್ಟ್ಯಾಂಡರ್ಡ್ ಮಾತಾಡಬೇಕು. ಈ ಸುಮ್ಮನೆ ರೋಡ್
ಸರ್, ಆಮೇಲೆ ನಿಮ್ಮ ಈ ಎಲ್ಲ ನಿರ್ಧಾರಗಳಿಗೆ ಮಾಜಿ ಸಚಿವರು ಬೆಂಬಲವಾಗಿರ್ತಾರೆ ಸರ್.
ಮಾಜಿ ಶಾಸಕ.
ಮಾಜಿ ಶಾಸಕ
ಶಾಸಕರು
ಕೊತ್ತೂರು ಮಂಜುನಾಥ್ ಅವರು.
ಕೊತ್ತೂರು ಮಂಜುನಾಥ್ ಅವರು ಸರ್.
ಕೊತ್ತೂರು ಮಂಜು ಅವರು.
ಅವ್ರಿಗೆ ಬೇಜಾರಾಗಿದ್ದಾನೆ ಅವತ್ತು ಮೊನ್ನೆ ಇಲ್ಲಿ ಗಡಿಭವನದಲ್ಲಿ ಹೇಳಿದ್ದವರು, ಈ ಥರ ತೊಂದರೆ ಕೊಟ್ಟು ನಮಗೆಲ್ಲ ಮಾಡದೆ ಯಾರ್ಯಾರಿಗೋ ಮಾಡಿದ್ದಾರೆ, ಅಲ್ಲಿಂದ ನಾವು ನಮ್ಮ ಪಾಡು ನಮ್ಮ ದಾರಿ ನಮ್ಮದು ಅಂತ ಹೇಳಿದ್ರಲ್ಲ.
ಅಲ್ಲ ಅಲ್ಲ, ನೀವು ಈ ನಿರ್ಧಾರ ತಗೊಳಕ್ ಮುಂಚೆ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ರಾ?
ಅವ್ರು ಹೇಳಿದ್ದು ನಮ್ಗೆ ಸ್ವಲ್ಪ ಧೈರ್ಯ ಹೇಳಿದ್ರಲ್ಲ ಮಂಜಣ್ಣವರು ನಮ್ಮನ್ನ ಕೈ ಬಿಡಲ್ಲ ಅಂತ. ನನಗೆ ಆ ವಿಶ್ವಾಸ ನನಗಿದೆ.
ಅಲ್ಲ, ನೀವು ಅವ್ರ ಜೊತೆ ಡಿಸ್ಕಸ್ ಮಾಡಿದ್ರಾ?
ಅವ್ರು ನಾವು ಬಿಡಲ್ಲ, ನಮ್ಮನ್ನು ಅವ್ರು ಬಿಡಲ್ಲ. ಯಾಕಂದರೆ ನಮಗೆ ಕ್ಷೇತ್ರನೇ ಮುಖ್ಯ ಅಲ್ಲ, ಇಬ್ಬರು ಸೇರ್ಕೊಂಡು ಕ್ಷೇತ್ರ ಅಭಿವೃದ್ಧಿ ಮಾಡಬೇಕಲ್ಲ. ಅವ್ರಿಗೂ ಅದೇ ಆಸೆ ಇದೆ. ಅದರಿಂದ ಅವರು ಏನೇ ಅಭಿವೃದ್ಧಿ ಕಾರ್ಯ ಏನು ಹೇಳ್ತಾರೆ, ಯಾರು ಹೇಳಿದಂತೆ ಯಾರೋ ಒಳ್ಳೆ ಕೆಲಸ ಮಾಡ್ತಾರಪ್ಪ ಈ ಬಂದಿರ ಮೇಲೆ ಆ ಸಪೋರ್ಟ್ ಮಾಡಿರಿ ಅಂತ ಅವ್ರ ರಿಲೇಟಿವ್ ಕಸಿನ್ ಯಾರೋ ಅಂದರೆ ಮಂಜಣ್ಣಂಗೆ ಅವೆಲ್ಲ ಇದೆ, ಕೆಟ್ಟ ಬುದ್ಧಿ ಬೇರೆಯವ್ರ ಥರ ಇಲ್ಲ. ಅದರಿಂದ I like him very much. ಅವರು ವಿಶ್ವಾಸ ಇದೆ ನನಗೆ.
ಅಲ್ಲ, ಅವ್ರ ಹತ್ರ ಮಾತಾಡಿದ್ರ ಸರ್ ಇದಕ್ಕೆ ಮುಂಚೆ, ನೀವು ವಾಪಸ್ ತಗೊಳಕ್ ಮುಂಚೆ ಅವ್ರ ಜೊತೆ ಮಾತಾಡಿದ್ರ ಏನು?
ಹಾಂ, ಅಲ್ಲ, ಅವೆಲ್ಲ ಪರ್ಸ್ನಲ್ ಆಗ್ತವೆ ಈ ಮೀಡಿಯಾದಲ್ಲಿ, ಅವೆಲ್ಲ ನಾವು ಹೇಳೋಂಥವೆಲ್ಲ. ಇಷ್ಟು ಹೇಳಿದ್ದೀನಿ, ಇಷ್ಟಕ್ಕೆ
ನಮಸ್ಕಾರ.
thank you.
ನಮಸ್ಕಾರ, ವಂದನೆಗಳು.